ಹಾಸನದ ಜೆಡಿಎಸ್ ಅಭ್ಯರ್ಥಿ ಸ್ವರೂಪ್ ಪ್ರಕಾಶ್ ಹಾಗೂ ಬಿಜೆಪಿ ಅಭ್ಯರ್ಥಿ ಪ್ರೀತಂ ಗೌಡ ರಿಲ್ಯಾಕ್ಸ್ನಲ್ಲಿದ್ದಾರೆ. ಚುನಾವಣಾ ಜಂಜಾಟ ಬಿಟ್ಟು ಆಪ್ತರ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ ಸ್ವರೂಪ್. ಮದುವೆ ಮನೆಯಲ್ಲೇ ಆಪ್ತರ ಜೊತೆ ಮತದಾನೋತ್ತರ ಬೆಳವಣಿಗೆ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿದೆ. ಇನ್ನು ಪ್ರೀತಂ ಗೌಡ ತಮ್ಮ ಮನೆಯಲ್ಲೇ ಬೆಂಬಲಿಗರ ಜೊತೆ ಚರ್ಚೆಯನ್ನ ಮಾಡ್ತಿದ್ದಾರೆ.
ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ನನಗೆ ಜಾತಿ ಮೀರಿ, ಧರ್ಮ ಮೀರಿ, ಪಕ್ಷವನ್ನ ಮೀರಿ ಅಭಿವೃದ್ಧಿ ಕಾಮಗಾರಿಗೆ ಮತ್ತೊಮ್ಮೆ ಪ್ರೀತಮ್ ಗೌಡನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಹೇಳಿ ಬಹುತೇಕ ಮತದಾರರು ತೀರ್ಮಾನವನ್ನು ಮಾಡಿದ್ದಾರೆ. ಒಂದು ವರ್ಗದಲ್ಲಿ ಕಡಿಮೆ ಇರ್ಬೋದು, ನಾನಿನ್ನೂ ಲೆಕ್ಕ ಕಂಪ್ಲೀಟ್ ಆಗಿಲ್ಲ, ಲೆಕ್ಕ ಮಾಡ್ತಾ ಇದ್ದೀನಿ. ಬರ್ದಂಗ್ ಬರ್ದಂಗ್ ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ಒಂದು ಮೂರ್ನಾಲ್ಕು ಪಂಚಾಯತಿ ಇನ್ನೂ ಬರ್ದಿಲ್ಲ. ಇದೊಂದು ಸ್ವಲ್ಪ ಕಡಿಮೆ ಮಾಡಿ ಅದನ್ನ ಬರ್ಕೊಳ್ಳೋಣ, ಇಲ್ಲಾಂದ್ರೆ ತುಂಬಾ ಜಾಸ್ತಿ ಆಗುತ್ತೆ ಅಂತೇಳಿ ಹೇಳಿ ಅನ್ಸಿ ಆ ರೀತಿಯಾದಂತ ಒಂದು ಜನಾಭಿಪ್ರಾಯ ನಮ್ಮ ಕಾರ್ಯಕರ್ತರು ಏನು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ರಾಜಕಾರಣ ಮಾಡ್ತಾ ಬರ್ತಾ ಇದ್ದಾರೆ. ನಾನು ಹೊಸ ರಾಜಕಾರಣಕ್ಕೆ ಎಂಟತ್ತು ವರ್ಷದಿಂದ ಬಂದಿದ್ದೀನಿ. ನಿಖರವಾಗಿ ರಾಜಕಾರಣದ ಒಳ ಹೊರವನ್ನ ಗೊತ್ತಿರೋಂತ.
ಯಾವುದೇ ಎಕ್ಸಿಟ್ ಪೋಲ್ ಏನ್ ಹೇಳಿದ್ರು ನಮ್ಮದೇ ಸರ್ಕಾರ, ನಮಗೆ ಸ್ಪಷ್ಟವಾದ ಬಹುಮತ ಸಿಗಲಿದೆ, ನೂರ ಹದಿನೈದಕ್ಕೂ ಹೆಚ್ಚು ಸೀಟ್ ಸಿಗಲಿದೆ, ಮತ ಎಣಿಕೆ ನಂತರ ನಿಮಗೆ ಗೊತ್ತಾಗಲಿದೆ ಅಂತ ಬಿಎಸ್ವೈ ಹೇಳಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ಈ ಬಾರಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ರಚನೆ ಮಾಡ್ತೀವಿ, ಸರ್ಕಾರ ರಚಿಸುವ ಬಗ್ಗೆ ಬಿಎಸ್ ಯಡಿಯೂರಪ್ಪ ತಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ರೀತಿಯ ಎಕ್ಸಿಟ್ ಪೋಲ್ ಏನೇ ಹೇಳಿದ್ರು ಸಹ ನಾಡಿದ್ದು ಕೌಂಟಿಂಗ್ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾವು ಸ್ಪಷ್ಟ ಬಹುಮತ ನೂರ ಹದಿನೈದಕ್ಕಿಂತ ಹೆಚ್ಚು ಸೀಟನ್ನು ಗೆದ್ದು ಯಾರದೇ ಬೆಂಬಲ ಇಲ್ಲದೇನೆ ನಮ್ಮ ಸರ್ಕಾರ ಮಾಡೋದು ನಿಶ್ಚಿತ. ಏಕೆಂದರೆ ರಾಜ್ಯದ ಉದ್ದಗಲಿಗೆ ಪ್ರವಾಸ ಮಾಡಿ ಬಂದಿದ್ದೇನೆ, ಪ್ರತಿಯೊಂದು ಜಿಲ್ಲೆಯ ಮುಖಂಡರುಗಳ ಜೊತೆ, ಎಂ ಪಿಗಳ ಜೊತೆ ಮಾತಾಡ್ಕೊಂತ ಬಂದಿದ್ದೇನೆ. ಎಲ್ಲರೂ ಸಹ ನಾವೇ ನಿರೀಕ್ಷೆ ಮಾಡಿದ್ದು ಆ ಸೀಟ್ಗಳಿಂದ ಒಂದು ಸೀಟ್ ಜಾಸ್ತಿ ಗೆಲ್ತೀವಿ ಹೊರತು ಕಡಿಮೆ ಗೆಲ್ಲಲ್ಲ ಮಾತನ್ನು ಬೆಂಗಳೂರು ಸೇರಿ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಇದರ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೇನೆ, ನೂರಕ್ಕೆ ನೂರು ನಾವು ಸ್ಪಷ್ಟ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತೇವೆ ಅನ್ನುವಂಥ ಪೂರ್ಣ ವಿಶ್ವಾಸ ನನಗಿದೆ. ನೀವೇ ನಾಳೆ ನಾಡಿದ್ದು ಫಲಿತಾಂಶ ಬಂದ ನೀವೇ ನೋಡಿ. ಯಾವುದೇ ರೀತಿಯ.